ಅವಕಾಶವಾಗಿ ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ ಚುಕ್ಕೆ ಗುರುತಿನ ಪ್ರಶ್ನೆ ಸಾವಿರದ ಇನ್ನೂರ ಮೂವತ್ತಾರು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಉತ್ತರವನ್ನು ಒದಗಿಸಿದ್ದಾರೆ ಆದರೆ ಇದು ಸಮಾಧಾನಕರವಾಗಿಲ್ಲ ಇದು ಬರೀ ಭರವಸೆ ಅನ್ನೋದು ನನ್ನ ಭಾವನೆ ಮಾನ್ಯ ಸಭಾಪತಿಗಳೇ ಇಲ್ಲಿ ಹಾಸನ ಜಿಲ್ಲೆಯ ವ್ಯಾಪ್ತಿಯ ಬರುವ ಹೇಮಾವತಿ ಮತ್ತು ಯಗಚಿ ಜಲಾಶಯದ ಶೀತಪೀಡ ಶೀತ ಪೀಡಿತವಾಗಿಲ್ಲವೆಂದು ಘೋಷಿಸುವ ಗ್ರಾಮಗಳ ವಿಷಯವಾಗಿ ಕೇಳಿದ್ದೆ ಅಲ್ಲಿ ಮುಖ್ಯವಾಗಿ ಹಾಸನ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಆನೆಕೆರೆ ಗ್ರಾಮದ ಗ್ರಾಮಸ್ಥರು ಪೀಡಿತ ಎಂದು ಪರಿಗಣಿಸಿ ಇದು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಒಂದು ಪ್ರಕರಣ ಎರಡು ಸಾವಿರದ ಹದಿನೆಂಟರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಇತ್ಯರ್ಥಗೊಳಿಸಿ ಇತ್ಯರ್ಥಪಡಿಸಿ ಆರು ತಿಂಗಳೊಳಗಡೆ ನೀವು ಸೂಕ್ತ ಕ್ರಮ ಜರುಗಿಸಬೇಕು ಅಂತ ಮಾನ್ಯ ಸರ್ಕಾರಕ್ಕೆ ಆದೇಶ ನೀಡಿತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಆ ಆದೇಶದಂತೆ ಎರಡ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಂದಾಯ ಇಲಾಖೆಯಿಂದ ಎಲ್ಲ ಇಲಾಖೆಗಳಿಗೂ ವಸತಿ ಇಲಾಖೆ ಆಗ್ಬೋದು ಆರ್ ಡಿ ಪಿ ಆರ್ ಆಗಬಹುದು ಮುಖ್ಯವಾಗಿ ಇರಿಗೇಷನ್ ಇವ ಎಲ್ಲ ಇಲಾಖೆಗಳಿಗೂ ಕೂಡ ಒಂದು ಆದೇಶ ಹೊಡಿಸ್ತಾರೆ ಇದು ಮುಖ್ಯ ಪ್ರಾದೇಶಿಕ ಕಮಿಷ ಪ್ರಾದೇಶಿಕ ಆಯುಕ್ತರು ರೀಜನಲ್ ಕಮಿಷನರ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲಾ ಮುಖ್ಯ ಇಂಜಿನಿಯರ್ ಆಗ್ಬೋದು ಎಲ್ಲರೂ ಉನ್ನತ ಅಧಿಕಾರಿಗಳು ಒಳಗೊಂಡಂತೆ ಇಲ್ಲಿ ಒಂದು ಸ ಈ ಅನೇಕೆರೆ ಗ್ರಾಮಕ್ಕೆ ಭೇಟಿನೂ ಕೂಡ ಕೊಡ್ತಾರೆ ಸ್ಥಳ ಪರಿಶೀಲನೆ ಮಾಡ್ತಾರೆ ಅದರಂತೆ ಒಂದು ಸಭೆಯೂ ಕೂಡ ಮಾಡ್ತಾರೆ ಅದರ ಪ್ರಕರಣದ ಅನ್ವಯ ಅವರು ಒಂದು ಸಭೆಯಲ್ಲಿ ಒಂದು ತೀರ್ಮಾನ ಮಾಡ್ತಾರೆ ಆ ಒಂದು ಕಮಿಟಿಲಿ ಏನು ತೀರ್ಮಾನ ಆಗುತ್ತೆ ಅದನ್ನ ಸರ್ಕಾರಕ್ಕೆ ಸಲ್ಲಿಸ್ತಾರೆ ಇದು ಶೀತ ಪೀಡಿತವಾಗಿಲ್ಲ ಇದನ್ನು ಆಲ್ಟರ್ನೇಟಿವ್ಲಿ ಆಲ್ಟರ್ನೇಟಿವ್ಲಿ ನಾವು ಡೆವಲಪ್ಮೆಂಟಲ್ ವರ್ಕ್ಸ್ನ ತಗೋಬೇಕಾಗುತ್ತೆ ಇಲ್ಲಿ ಅಂತ ಹೇಳ್ತಾರೆ ಆ ಡೆವಲಪ್ಮೆಂಟಲ್ ವರ್ಕ್ಸ್ ವಿಷಯವಾಗಿ ಒಂದು ಅಂದಾಜು ಪಟ್ಟಿ ಸಲ್ಲಿಸಿ ಅಂತ ನೀರಾವರಿ ಇಲಾಖೆ ಅಂತ ಕೇಳ್ತಾರೆ ಆ ಇಪ್ಪತ್ತೇಳು ಕೋಟಿ ಇಪ್ಪತ್ತೈದು ಲಕ್ಷ ಯಾವಾಗ ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾನ್ಯ ಇರ ಸರ್ಕಾರದ ನೀರಾವರಿ ಇಲಾಖೆಗೆ ಸಬ್ ಡಿವಿಷನಿಂದ ಅಂದಾಜು ಪಟ್ಟಿ ಸಲ್ಲಿಸ್ತಾರೆ ಆದರೆ ಈ ಅಂದಾಜು ಪಟ್ಟಿ ಸಲ್ಲಿಸಿ ಎರಡು ಸಾವಿರ ಎರಡೂವರೆ ವರ್ಷ ಆಗಕ್ಕೆ ಬಂತು ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಕೇಳೋದೇನೆಂದರೆ ನೀವು ಇಲ್ಲಿ ಉತ್ತರದಲ್ಲಿ ಅನುದಾನದ ಲಭ್ಯತೆ ಆಧಾರದ ಮೇಲೆಗೆ ಕಾಮಗಾರಿಗಳು ಕೈ ತೆಗೆದುಕೊಳ್ಳಲು ಕ್ರಮ ವಹಿಸಲಾಗುವುದು ಅಂತ ಉತ್ತರ ಕೊಟ್ಟಿದ್ದೀರಾ ಇದು ನನಗೆ ಮಾತ್ರ ಉತ್ತರ ಅಲ್ಲ ಈಗ ನಾನು ಒಂದು ಮುಖ್ಯ ಪ್ರಶ್ನೆ ಏನು ಕೇಳದೆ ಈಗ ಸ ಈಗ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಆರು ತಿಂಗಳೊಳಗಡೆ ಅಂತ ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಆದೇಶ ಮಾಡಿದ್ದಾರೆ ಆಗಲೇ ನ್ಯಾಯಾಂಗದ ನಿಂದನೆ ಆಗಿದೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿದೆ ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ತೀರಾ ಅದನ್ನ ಸ್ಪಷ್ಟೀಕರಣ ಕೊಡಬೇಕು ಅಂತ ನಾನು ಕೇಳಕ್ಕೆ ಬಯಸ್ತೀನಿ ಉಪ ಪ್ರಶ್ನೆ ಇದೆಲ್ಲ ನಮ್ಮ ಸೂರಜ್ ರೇವಣ್ಣ ಅವರು ಅವರು ಶೀತ ಪ್ರದೇಶದ ಗ್ರಾಮದ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ ಈಗಾಗಲೇ ಅವರ ಜಿಲ್ಲೆಗೆ ಸೇರ್ತದೆ ಹದಿನಾರು ಕೋಟಿ ರೂಪಾಯಿ ನಲವತ್ತೆರಡು ಲಕ್ಷ ರೂಪಾಯಿ ಅಷ್ಟು ನಲವತ್ತೆರಡು ಲಕ್ಷ ಅಷ್ಟು ಈಗಾಗಲೇ ಖರ್ಚು ಮಾಡಿದ್ದೀವಿ ಇನ್ನೊಂದು ಎಸ್ಟಿಮೇಟ್ ಮಾಡಿಸಿದ್ದಾರೆ ಅವರು ಅವರೇ ಸಹ ಎಸ್ಟಿಮೇಟ್ ಮಾಡಿಸಿದ್ದಾರೆ ಇಪ್ಪತ್ತೇಳು ಕೋಟಿ ಬೇಕು ಅಂತ ಒಂದೊಂದು ಊರಿಗೆ ಇದು ಏನಾಗಿಲ್ಲ ಅಂತ ವರದಿ ಬಂದಿದೆ ಇದು ಬಾರ್ಡರ್ ವಿಲೇಜಸ್ ಭಾಳ ಹಳ್ಳಿಗಳಿಗೆ ಅವರೇ ಹೇಳಿದ್ರು ಭಾಳ ಆಫೀಸರ್ಸ್ ಎಲ್ಲ ಹೋಗಿ ಒಂದು ರೌಂಡ್ ಎಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದಾರೆ ಅಂತ ಕೂಡ ಅವರೇ ಹೇಳಿದ್ದಾರೆ ಇದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ ಎಮರ್ಜೆನ್ಸಿ ಏನಿತ್ತು ಅಂತ ಫೈನಾನ್ಷಿಯಲ್ ಕನ್ಸ್ಟೆನ್ಸ್ ನೋಡಿಕೊಂಡು ಕೆಲವು ಸಂದರ್ಭದಲ್ಲಿ ಈಗ ನಾವು ಈಗ ನಮ್ಮ ಇಲಾಖೆಯಲ್ಲಿ ಎಲ್ಲ ಎಮ್ ಎಲ್ ಎಗಳು ಬಂದು ನಮಗೆ ರೋಡ್ ಬೇಕು ರೋಡ್ ಬೇಕು ರೋಡ್ ಬೇಕು ಸಮುದಾಯ ಭವನ ಬೇಕು ದೇವಸ್ಥಾನ ಬೇಕು ಅಂತ ನೀರಾವರಿ ಇಲಾಖೆಯಲ್ಲಿ ಎಳೆದು ನಾನು ಯಾವ ಸಮ ನಿಮ್ಮಿಂದನೂ ಒಂದು ಲೆಟ್ರ್ ಬಂತು ನಾನು ಯಾವುದೂ ರಸ್ತೆ ಕೊಡ್ತಾ ಇಲ್ಲ ಯಾವ ಸಮುದಾಯ ಭವನ ಕೊಡ್ತಾ ಇಲ್ಲ ಯಾವ ದೇವಸ್ಥಾನ ಕೊಡ್ತಾ ಇಲ್ಲ ಹಿಂದೆ ಸರ್ಕಾರದಲ್ಲಿ ಆಗೋಗಿದೆ ನಾನು ಯಾರ ಮೇಲೆ ತಪ್ಪು ಅಂತ ಹೇಳೋದಿಲ್ಲ ಈಗ ನಾವು ಮೇಜರ್ ವರ್ಕ್ಸ್ ಎಲ್ಲ ಕ್ಯಾನಲ್ಗಳ ರಿಪೇರಿಗಳಿಗೆ ಅಚ್ಚುಕಟ್ಟುಗಳಿಗೆ ಓನ್ಲಿ ವಾಟರ್ ರಿಲೇಟೆಡ್ ವರ್ಕ್ ಮಾತ್ರ ನಾವು ತೆಗೆದುಕೊಂಡಿದ್ದೇವೆ ಇದು ಕೂಡ ನಾನು ಗಮನ ಹರಿಸ್ತೀನಿ ಇನ್ನೊಂದು ರಿಪೋರ್ಟ್ ನಾನು ತರಿಸ್ಕೊಳ್ತೀನಿ ಕೋರ್ಟ್ ಮ್ಯಾಟ್ರ್ ಏನಿದೆ ಅಂತ ಅವರೇನೋ ಹೇಳ್ತಾ ಇದ್ದಾರೆ ಏನಪ್ಪ ಕಂಟೆಂಪ್ಟ್ ಮಾಡಬೇಕು ಅಂತ ನೋಡೋಣ ಅದನ್ನ ವಿಚಾರ ವಿಚಾರಿಸಿನಿ ಏನು ವಾಟ್ ಇಸ್ ದಿ ನ್ಯಾಯಾಂಗದ ಇದು ಇಲ್ಲಿ ಇದೆ ಆ ದಾವೆ ಸಾವಿರದ ಒಂಬೈನೂರ ಹದಿನೇಳರಲ್ಲೇ ಆಗಿರಂತ ದಾವೆ ಕೂಡ ಇಲ್ಲೆಲ್ಲ ನಂತರ ಒಂದು ವರದಿ ಇದೆ ತರಿಸ್ಕೊಂಡು ಏನಾದ್ರು ಎಮರ್ಜೆನ್ಸಿ ಏನು ಮಾಡ್ಬೋದು ಫೈನಾನ್ಷಿಯಲ್ ಇರಬೇಕಲ್ಲ ನಮ್ಮ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಬೇಕಲ್ಲ ಆ ದೃಷ್ಟಿಯಿಂದ ಫೈನಾನ್ಸ್ ನೋಡಿಕೊಂಡು ಖಂಡಿತ ಸೂರಜ್ ಅವರ ಚಿಂತನೆ ಜನರಿಗೆ ಒಳ್ಳೇದಾಗಬೇಕು ಅಂತ ಕೇಳ್ತಾ ಇದ್ದಾರೆ ಆದಷ್ಟು ಜಲ್ದಿ ಕ್ರಮ ವಹಿಸ್ತೀವಿ ಈಗ ಜಲ್ದಿ ಕ್ರಮ ಅಂತ ಮನೆ ಸಚಿವರು ಹೇಳ್ತಾರೆ ಇಲ್ಲಿ ಕಮಿಟಿ ಏನು ರೆಕಮೆಂಡ್ ಮಾಡಿದೆಯೋ ಅದನ್ನು ಮಾತ್ರವಾಗಿ ಮಾಡಬೇಕು ಅಂತ ನಾನು ಮೊದಲನೇದಾಗಿ ನಿಮ್ಮಲ್ಲಿ ಆಗ್ರಹಿಸ್ತೀನಿ ಯಾವ ನಾನ್ ನಾಲ್ಕೊಂದೆರಡು ವರ್ಷ ಬೇಡ ಯಾವ ನೀವೇನು ಮೆನ್ಷನ್ ಮಾಡಿದೀವಿ ಸಮುದಾಯ ಭವನ ಆಗ್ಬೋದು ಅಥವಾ ದೇವಸ್ಥಾನಗಳಾಗ್ಬೋದು ಅದು ಯಾವುದು ಬೇಡ ಈಗ ಏನು ಕಮಿಟಿ ಶಿಫಾರಸ್ಸು ಮಾಡಿದೆಯೋ ಸಿಜ್ ಡ್ರೈನು ಮುಂತಾದ ಕೆಲಸ ಕಾಮಗಾರಿಗಳು ಮಾಡಬೇಕು ಅಂತ ಕೇಳ್ಕೊತೀನಿ ನೀವು ಪರಿಗಣಿಸ್ತೀನಿ ಅಂತ ಹೇಳಿದಿರ ಅದೇ ಇಲ್ಲಿ ಕೊನೆ ಒಂದು ಉತ್ತರದಲ್ಲಿ ಎರಡು ಕೆ ಶಿಂಗೇನಹಳ್ಳಿ ಹಾಗೂ ತೆವಳಹಳ್ಳಿ ಗ್ರಾಮಗಳಲ್ಲಿ ನ್ಯಾಯಾಲಯದ ಪ್ರಕರಣ ಇರೋದ್ರಿಂದ ಈ ಒಂದು ಕಾಮಗಾರಿಗಳು ತಡೆ ಹಿಡಿದಾಗಿದೆ ಅಂತಾಗಿದೆ ಈ ಕೆಂಗೇನಹಳ್ಳಿ ಗ್ರಾಮದ್ದು ನಿಮ್ಮ ಗಮನದಲ್ಲಿರಲಿ ನಾಲ್ಕು ವರ್ಷ ಆಗಿದೆ ಆಗ್ಲೇ ಅದು ತಡೆ ಹಿಡಿದು ಆಗಲೇ ಅದ್ರ ಬಗ್ಗೆ ನೀವೇನಾದ್ರು ಉತ್ತರ ಕೊಡಬೇಕು ಅಂತ ಅದು ನಿಮ್ಮಲ್ಲಿ ಕೇಳಕ್ಕೆ ಪೈಸೆ ನೋಡೋಣ ಅವ್ನ್ ರಿಪೋರ್ಟ್ ತರ್ಸ್ಕೊಳ್ತೀನಿ ತರ್ಸ್ಕೊಂಡು ಕಂಡಿತ ದಾನಕೆರೆ ಗ್ರಾಮಕ್ಕೆ ನೀವು ಇನ್ನು ಕೊಡ್ತೀನೋ ಇಲ್ಲವೋ ನೀವು ನೀವ್ ಕೊಡ್ತಾ ಇಲ್ಲ ಫೋನ್ ಮಾತಾಡ್ಬಿಟ್ಟು ಅನುದಾನ ಅನುದಾನ ಆಗ್ಲಿ ಇದೆ ತೊಂಬತ್ತೆರಡು ಲಕ್ಷ ಇದೆ ಅದನ್ನ ಏನ್ ಮಾಡ್ತೀರಾ ಅಂತ ಅವ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಿ ನ್ಯಾಯಾಲದಲ್ಲಿ ಪ್ರಕರಣ ಇದೆ ಈಗ ಗಾಳೆ ಎಚ್ ಕೆ ಪಟ್ಟಿ ಅವ್ರು ಹೇಳ್ತಾ ಇದ್ರು ಮಧ್ಯಾಹ್ನ ಹೇಳ್ತಾ ಇದ್ರು ಬಿಲ್ ಪಾಸ್ ಮಾಡ್ಬೇಕಾದ್ರೆ ಎಷ್ಟೋ ಕೇಸ್ ಗಳು ಕಂಟೆಂಪ್ಟ್ ಆಗಿದೆ ಅಂತ ಈ ಪ್ರಕರಣ ನ್ಯಾಯ ನ್ಯಾಯಾಲಯಕ್ಕೆ ಅಂದ್ರೆ ಬೆಲೆನೇ ಇಲ್ವಾ ಹಂಗಂದ್ರೆ ಯಾವುದೊ ಒಂದು ಸ್ಪಷ್ಟೀಕರಣ ಕೊಟ್ಬಿಡಿ ಓಕೆ ಆಗ್ಬೋದು